ಕಲ್ಲಡ್ಕ ಪ್ರಭಾಕರ ಭಟ್ ವಿರುದ್ಧ ಪ್ರಕರಣದ ವಿಚಾರ ಪುತ್ತೂರಿನಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು ಹೇಳಿಕೆಯನ್ನ ನೀಡಿದ್ದಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದೂ ಸಮುದಾಯಕ್ಕೆ ಮಾರ್ಗದರ್ಶಕರು. ಪ್ರಭಾಕರ್ ಭಟ್ ಮೇಲೆ ವಿನಾಕಾರಣ ಪೊಲೀಸ್ ಇಲಾಖೆ ಕೇಸ್ ಹಾಕ್ತಾ ಇದೆ. ಅವರನ್ನ ಬಂಧಿಸಿ ಹಿಂದೂ ಸಮಾಜವನ್ನ ಸುಮ್ಮನೆ ಕೂರಿಸಬಹುದು ಎಂಬ ಅನಿಸಿಕೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರದ್ದು. ಇದು 100ಕ್ಕೆ 100 ಸಾಧ್ಯ ಇಲ್ಲ. ಯಾವಾಗ ಪೊಲೀಸ್ ಇಲಾಖೆ ಪ್ರಭಾಕರ್ ಭಟ್ ಅವರ ಮೈ ಮುಟ್ಟುತ್ತದೋ ಅಂದು ಹಿಂದೂ ಸಮಾಜ ದಂಗೆ ಏಳ್ತದೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಸಮಾಜ ದಂಗೆ ಏಳುವ ಪರಿಸ್ಥಿತಿ ಬರಬಹುದು. ಪ್ರಭಾಕರ್ ಭಟ್ ಅವರನ್ನ ಬಂಧಿಸಿದ್ದಲ್ಲಿ ಉಗ್ರ ಸ್ವರೂಪದ ಹೋರಾಟ ಆಗಬಹುದು ಎಂದು ಸಂಜೀವ ಮಠಂದೂರು ಪುತ್ತೂರಿನಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ.
ಒಂದಷ್ಟು ಹಿರಿತನದಲ್ಲಿ, ವಯಸ್ಸಿನಲ್ಲಿ ಇವತ್ತು ಬಾಕಿಯವರಿಗೂ ಅವರು ಆದರ್ಶಪ್ರಾಯ. ಅಂಥವರ ಮೇಲೆ ಇವತ್ತು ಪೊಲೀಸ್ ಇಲಾಖೆ ವಿನಾಕಾರಣ ಕೇಸ್ ಹಾಕಿ FIR ಮಾಡಿ ಅವರನ್ನು ಬಂಧಿಸಿದರೆ ಇಡೀ ಹಿಂದೂ ಸಮಾಜವನ್ನು ಸ್ತಬ್ಧಗೊಳಿಸ್ಬೋದು ಎನ್ನುವಂಥ ಒಂದು ಅನಿಸಿಕೆ ಬಹುಶಃ ಪೊಲೀಸ್ ಇಲಾಖೆಯದ್ದು ಮತ್ತು ಸರ್ಕಾರದ್ದು ಅಂತ. ಬಹುಶಃ ಇದು 100ಕ್ಕೆ 100 ಸಾಧ್ಯ ಇಲ್ಲ. ಯಾವಾಗ ಪೊಲೀಸ್ ಇಲಾಖೆ ಪ್ರಭಾಕರ್ ಭಟ್ರ ಆ ಮೈ ಮುಟ್ತದ ಆಗ ಇಡೀ ಹಿಂದೂ ಸಮಾಜ ಹೇಳ್ತದೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ರೀತಿಯ ದಂಗೆ ಹೇಳ್ಬೋದು ಅಂತ ಹೇಳಿ ನಾನು ಹೇಳಲಿಕ್ಕೂ ಇಚ್ಛೆಪಡ್ತಾ ಇದ್ದೇನೆ. ಪೊಲೀಸ್ ಇಲಾಖೆ ಯಾವುದೇ ರೀತಿಯಲ್ಲಿ ಬಹುಶಃ ಪ್ರಭಾಕರ್ ಭಟ್ರನ್ನಾಗಲಿ ಯಾವುದೇ ಹಿಂದೂ ಕಾರ್ಯಕರ್ತರನ್ನು ಬಂಧಿಸಿದರೆ ಖಂಡಿತ ಹಿಂದೂ ಸಮಾಜ ಅದಕ್ಕೆ ಉಗ್ರ ರೂಪದಲ್ಲಿ, ಪ್ರತಿಭಟನೆಯ ರೂಪದಲ್ಲಿರ್ಬೋದು, ಉಗ್ರ ಸ್ವರೂಪದಲ್ಲಿ ಉತ್ತರವನ್ನು ಕೊಡಲಿಕ್ಕೂ ಸಜ್ಜಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.